ಕನ್ನಡದಲ್ಲಿ ಅದ್ಭುತವಾಗಿ ನಟನೆ ಮಾಡಿ ಸಾಕಷ್ಟು ಹೆಸರು ಕೂಡ ಮಾಡಬೇಕು ಅಂತ ಕನಸು ಕಟ್ಟಿಕೊಂಡು ಹಾಗೆ ರಾಷ್ಟ್ರ ಪ್ರಶಸ್ತಿ ವಿಜೇತನೂ ಕೂಡ ಆಗಿದ್ದಂಥವರು ವಿಜಯ್ ಅಂತಲೇ ಹೇಳ್ಬೋದು. ಹೌದು, ಇಂಥ ವಿಜಯ್ ಅವರು ತೀವ್ರವಾದ ಅಪಘಾತವಾಗಿ ಲೈಟ್ನ ಕಂಬಕ್ಕೆ ಹೋಗಿ ನೇರವಾಗಿ ಹೊಡೆದಂಥ ಪರಿಣಾಮವಾಗಿ ಅಲ್ಲೇ ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಹೌದು, ತಕ್ಷಣ ಹತ್ತಿರದ ಆಸ್ಪತ್ರೆಗೆ ಕೂಡ ಕರೆದುಕೊಂಡು ಹೋಗಿದ್ದರು. ಇವರು ಬೇರೆ ಯಾರಲ್ಲ, ಸಂಚಾರಿ ವಿಜಯ್ ಅವರು. ನಾನು ಅವನಲ್ಲ ಎಂಬ ಸಿನಿಮಾದಿಂದ ಸಾಕಷ್ಟು ಹೆಸರು ಮಾಡಿದಂಥ ಸಂಚಾರಿ ವಿಜಯ್ ಅವರು ಬೇರೆ ಬೇರೆ ಸಿನಿಮಾಗಳನ್ನು ಕೂಡ ಮಾಡಿದ್ರು ಅಂತಲೂ ಕೂಡ ಹೇಳ್ಬೋದು. ಆದರೆ ನಾನು ಅವನಲ್ಲ ಎಂಬ ಸಿನಿಮಾಕ್ಕೆ ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ಕೂಡ ಇವರಿಗೆ ಮನ್ನಣೆ ತಂದು ಕೊಟ್ಟಿತ್ತು. ಇಂಥ ಅದ್ಭುತವಾದ ನಟ ಮತ್ತು ಕಲಾವಿದ ಆಗಿದ್ದಂಥ ಸಂಚಾರಿ ವಿಜಯ್ ಅವರು ಇದೀಗ ಕೊನೆ ಸೆಳೆದಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತೀವ್ರವಾಗಿ ಅಪಘಾತವಾದ ಬೆಳಗಿನ ಜಾವ 3:30ರ ಸುಮಾರಿನಲ್ಲಿ ಸ್ಪೀಡಾಗಿ ಬಂದಿದ್ದಾರೆ. ಜಯನಗರದ 4ನೇ ಬ್ಲಾಕ್ನಲ್ಲಿ ಇರುವಂಥ ಈ ಕರೆಂಟ್ ಕಂಬಕ್ಕೆ ಹೊಡೆದಿದ್ದಾರೆ. ಇನ್ನು ನವೀನ್ ಎಂಬುವರು ಕೂಡ ಜೊತೆಯಲ್ಲಿ ಸ್ನೇಹಿತರು ಪ್ರಯಾಣ ಮಾಡ್ತಿದ್ರು. ಅವರಿಗೆ ಕೈಕಾಲು ಮುರಿತವಾಗಿದೆ. ಇನ್ನು ಇವರು ವಿಜಯರ್ಗೂ ಕೂಡ ಕೈ ಮುರಿದೋಗಿದೆ. ಅಷ್ಟೇ ಅಲ್ಲ, ತಲೆಗೆ ಬಲಭಾಗಕ್ಕೆ ತೀವ್ರವಾದ ಮೆದುಳು ಸ್ರಾವ, ರಕ್ತಸ್ರಾವ ಕೂಡ ಆಗಿದೆ. ಆದರೆ ಆಸ್ಪತ್ರೆಯಲ್ಲಿ ಆಪರೇಷನ್ ಕೂಡ ಮಾಡಿದರೆ, ಖಾಸಗಿ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿದ್ರು ಕೂಡ ಅದು ವಿಫಲವಾಗಿದೆ. ಆಪರೇಷನ್ ಮುಗಿದ ನಂತರ ಕೊನೆ ಸೆಳೆದಿದ್ದಾರೆ ಅಂತಲೇ ಹೇಳ್ಬೋದು.